ಒಂದು ದೊಡ್ಡ ಮಹಾನದಿಯ ಕತೆ ಸ್ವರ್ಗದಿಂದ ಭೂಮಿಗೆ ಇಳಿದದ್ದು. ಸಾವಿರಾರು ವರ್ಷಗಳ ಹಿಂದೆ ಧರಾಪುರದ ರಾಜ ಸಾಗರ ಮತ್ತು ಅವನ ಮಕ್ಕಳ ಶಾಸನ ನಡೆಯುತ್ತಿತ್ತು. ಅಹಂಕಾರ ಹೆಚ್ಚಾಗಿ ರಾಜ ಸಾಗರ ಮತ್ತು ಅವನ ಮಕ್ಕಳು ಋಷಿ ಕಪಿಲರನ್ನು ಅವಮಾನ ಮಾಡಿದರು. ಅವರ ತಪಸ್ಸಿಗೆ ಭಂಗ ತಂದರು. ಅದರ ಪರಿಣಾಮವಾಗಿ ಋಷಿ ಕೋಪದಿಂದ ಅವರನ್ನು ಭಸ್ಮ ಮಾಡಿಬಿಟ್ಟರು. ಇದರಿಂದ ರಾಜ ಸಾಗರ ಹಾಗೂ ಅವನ ಮಕ್ಕಳಿಗೆ ಮೋಕ್ಷ ಸಿಗಲಿಲ್ಲ.
ಆಮೇಲೆ ಏನಾಯ್ತು ಋಷಿವರ್ಯರೇ?
ರಾಜ ಸಾಗರನ ನಂತರ ಉತ್ತರಾಧಿಕಾರಿಯಾದದ್ದು ಪರಮಜ್ಞಾನಿ ರಾಜ ಭಗೀರಥ. ತನ್ನ ಪೂರ್ವಜರ ಆತ್ಮಕ್ಕೆ ಮುಕ್ತಿ ದೊರಕಿಸಿಕೊಡುವುದು ಅವನ ಜವಾಬ್ದಾರಿಯಾಗಿತ್ತು. ಇದಕ್ಕಾಗಿ ಬ್ರಹ್ಮದೇವನ ಕುರಿತು ತಪಸ್ಸನ್ನು ಪ್ರಾರಂಭಿಸಿದ. ಬಹಳ ವರ್ಷಗಳ ನಂತರ ಬ್ರಹ್ಮದೇವರು ಅವನ ಭಕ್ತಿಗೆ ಮೆಚ್ಚಿ ರಾಜ ಭಗೀರಥನಿಗೆ ತಮ್ಮ ದರ್ಶನ ಕೊಟ್ಟರು.
ಕಣ್ಣು ತೆರೆ ಪುತ್ರ. ನಿನ್ನ ಪೂರ್ವಜರ ಮುಕ್ತಿಗೆ ಇರುವುದು ಒಂದೇ ದಾರಿ ಭಗೀರಥ. ದೇವಿ ಗಂಗೆಯನ್ನು ಸ್ವರ್ಗದಿಂದ ಧರೆಗೆ ಹರಿಸಬೇಕಾಗಿದೆ ಪುತ್ರ.
ಆದರೆ ಅಲ್ಲೊಂದು ಸಮಸ್ಯೆ ಇತ್ತು.
ಏನದು ಋಷಿವರ್ಯರೇ?
ಗಂಗೆಯ ಪ್ರವಾಹ ಹೇಗಿತ್ತೆಂದರೆ ತನ್ನ ಪೂರ್ಣ ವೇಗದಲ್ಲಿ ಇಳಿದಿದ್ದರೆ ಭೂಮಿ ಸರ್ವನಾಶವಾಗುತ್ತಿತ್ತು.
ನಾವು ಊಹಿಸಕ್ಕೂ ಆಗ್ತಿಲ್ಲ. ಪವಿತ್ರ ಗಂಗಾ ಮಾತೆ ಹರಿಯೋದ್ರಿಂದ ಈ ರೀತಿ ವಿನಾಶನೂ ಆಗುತ್ತಾ? ಆಮೇಲೆ ಏನಾಯ್ತು ಋಷಿವರ್ಯರೇ?
ರಾಜ ಭಗೀರಥ ಸ್ವಯಂ ಮಹಾದೇವನ ಆರಾಧನೆ ಪ್ರಾರಂಭಿಸಿದ.
ಮಹಾದೇವಂದ.
ಬಹಳ ವರ್ಷಗಳವರೆಗೂ ಆರಾಧನೆ ನಡೆಯುತ್ತಲೇ ಇತ್ತು. ಒಂದು ದಿನ ಮಹಾದೇವ ಭಕ್ತಿಗೆ ಮೆಚ್ಚಿ ರಾಜ ಭಗೀರಥನ ಮುಂದೆ ಪ್ರಕಟವಾದರು. ಮಹಾದೇವ ದೇವಿ ಗಂಗೆಗೆ ಹೇಳಿದರು, ಸ್ವರ್ಗದಿಂದ ನೀನು ಪೂರ್ತಿ ವೇಗದಲ್ಲಿ ಬಾ ಎಂದು. ನಂತರ ಗಂಗೆಯನ್ನು ತನ್ನ ಜಡೆಯಲ್ಲಿ ಕಟ್ಟಿಕೊಂಡರು.
ಜಯವಾಗಲಿ ಮಹಾದೇವ ಶಿವಶಂಕರನಿಗೆ, ಜಯವಾಗಲಿ ಗಂಗೆ ಮಾತೆಗೆ.
ಈ ಪ್ರಕಾರವಾಗಿ ಮಾತೆ ಗಂಗೆ ರಾಜ ಭಗೀರಥನ ಪೂರ್ವಜರನ್ನ ಮುಕ್ತಿಗೊಳಿಸಲು ಭೂಮಿಗೆ ಬರಬೇಕಾಯಿತು.
ಎಷ್ಟು ಸುಂದರವಾಗಿತ್ತು ಈ ಕತೆ ಮಹರ್ಷಿಗಳೇ, ತುಂಬಾ ಆನಂದ ಆಯ್ತು. ಆದ್ರೆ ಹೇಗೆ ನಮ್ಮ ಒಳಗಡೆ ಇರೋ ಶಕ್ತಿನ ಬಡ್ದು ಎಬ್ಸೋದು? ಯಾವ್ದಾದ್ರೂ ಮಾರ್ಗ ಇದ್ರೆ ಹೇಳಿ ಋಷಿವರ್ಯರೇ.
ಮಾರ್ಗ ಅತ್ಯಂತ ಸರಳ ಮಾರುತಿ.
ನೀನು ಕೇವಲ ರಾಮನ ಲೀಲೆಯ ಸಾಕ್ಷಿಯಾಗಬೇಕು ಅಷ್ಟೇ. ಹೋಗು, ನಿನ್ನ ಕಣ್ಣುಗಳಿಂದಲೇ ನೋಡು ಆ ಎರಡಕ್ಷರಗಳ ಮಹಿಮೆಯನ್ನ.
ಜೀ ಕನ್ನಡ ಬಯಸಿದ ಬಾಗಿಲು ತೆಗೆಯೋಣ.